ಇದೆಲ್ಲ ನೋಡಿ, ಇದೆಲ್ಲ ಸತ್ತೋಗಿರೋದು ಗೈಸ್. ಇವೆಲ್ಲ ಬರೋದೇ ಇಲ್ಲ ಈ ನೀರಲ್ಲಿ ಹಾಕೊಂಡು. ಇವೆಲ್ಲ ಏನಿದೆ ಇವೆಲ್ಲ ಬರಲ್ಲ ನೋಡಿ, ಇವೆಲ್ಲ ಸತ್ತೋಗಿರೋವೆ ನೋಡಿ.
ಓಂ ನಮಃ ಶಿವಾಯ ನಮಃ.
ಎಷ್ಟೊಂದು ನೀರಿದಾವೆ, ತುಂಬಾ ನೀರಿದಾವೆ ಇದ್ ಕಡೆ. ಆದ್ರೆ ಇದ್ ಕಡೆ ಆದ್ರೆ ಒಂದ್ ಕುಂಟೆನೆ ಆಗ್ಬಿಟ್ಟೈತೆ.
ಅಷ್ಟೇ ಗಾಯ್ಸ್.
ಇದ್ ಕಡೆ ಸ್ವಲ್ಪ ಡೌನ್ ಜಾಸ್ತಿ, ಅದಕ್ಕೆ ಇಷ್ಟೊಂದು ನೀರು ವೇಸ್ಟ್ ಆಗೋಯ್ತು.
ಕಾವೇರಮ್ಮ ಕಾಪಾಡಮ್ಮ. ಏನು.
ಇದ್ ಕಡೆ ನಾರ್ ನಾಟಿ ಮಾಡಿನೂ ವೇಸ್ಟ್ ಗೈಸ್. ಫೈನಲಿ ಈ ದೋಣಿ ಹೊಡಿದ್ವಲ್ಲ, ಫೈನಲಿ ಆ ದೋಣಿಗೆ ನೀರು ಹೋಗ್ತಾ ಇದಾವೆ ನೋಡಿ. ಆ ಕಾಲುವೆದಲ್ಲೇ ಸೇಮ್ ಅದೇ ತರನೇ ಹತ್ ಕಡೆ ಕಾಲುವೆ ಒಂದ್ ಐತೆ. ಸೊ ಆ ಕಾಲುವೆಗೆಲ್ಲ ನೀರು ಹೋಗ್ತಾ ಇದಾವೆ ನೋಡ್ಬೋದು. ಫೈನಲಿ ನೀರೆಲ್ಲ ತೆಗ್ದಿದ್ದಾಯ್ತು. ಎಷ್ಟು ಮಾತ್ರ ಹೋಗಿದೆಯೋ ಗೊತ್ತಿಲ್ಲ, ಬಟ್ ನಮ್ಮ ಕೆಲಸ ಅಂತೂ ಮಾಡಿದ್ದೀವಿ. ಮಳೆ ಜೋರಾಗಿ ಬಂದರೆ ಎಲ್ಲ ನೀರು ಹೊರಟೋಗುತ್ತೆ ಅನ್ಕೊಂಡಿದ್ದೀವಿ ಕಾಲುವೆದಲ್ಲಿರೋ ನೀರೆಲ್ಲ. ಸೊ ನೋಡಿ, ಇದ್ ಕಡೆ ಆವಾಗಲೇ ಎಷ್ಟು ತುಂಬ ನೀರಿತ್ತು, ಇವಾಗೆಲ್ಲ ಕಡಿಮೆ ಆಗಿದ್ದಾವೆ. ನಮ್ಮ ಕೆಲಸ ನಾವು ಮಾಡಿದ್ದೀವಿ. ಸ್ವಲ್ಪ ಮಳೆ ರೈನ್, ಸ್ವಲ್ಪ ಮಳೆ ಒಂದಷ್ಟು ದಿವಸ ಗ್ಯಾಪ್ ಕೊಟ್ಟರೆ ಏನಾಗಲ್ಲ ಕೋಸ್ಗೆ. ಇಲ್ಲಾಂದ್ರೆ ಗಾಯ್ಸ್ ಎಲ್ಲ ನಾರೆಲ್ಲ ಸತ್ತೋಗ್ಬಿಡ್ತವೆ. ಏನು ಮಾಡೋಕ್ಕಾಗಲ್ಲ, ಬೆಳೆ ನಾವು ಹಾಕ್ಬೇಕು ಅಷ್ಟೇ. ನೇಚರ್ನ ನಾವು ತಡಿಯೋಕ್ಕಾಗಲ್ಲ. ಯಾವ ಟೈಮಲ್ಲಿ ಮಳೆ ಬರುತ್ತೋ, ಯಾವ ಟೈಮಲ್ಲಿ ಬಿಸಿಲು ಬರುತ್ತೋ ಯಾರಿಗೂ ಗೊತ್ತಾಗಲ್ಲ. ನಮ್ಮ ಕೆಲಸ ನಾವು ಮಾಡಿದ್ದೀವಿ, ಎಲ್ಲ ಕಡೆನೂ ನೀರು ತೆಗ್ದಾಕಿದ್ದೀವಿ. ಒಂದಷ್ಟು ಮಟ್ಟಿಗೆ ನೀರೆಲ್ಲ ಹೊರ್ಟೋಗಿದೆ ನೋಡಿ, ಇದ್ ಕಡೆ ಎಲ್ಲ ಹೊರ್ಟೋಗಿದೆ. ನಮ್ಮ ಕೆಲಸ ಮಾಡಿರೋದಕ್ಕೂ ನಮಗೂ ಸ್ವಲ್ಪ ಖುಷಿ ಆಗುತ್ತೆ ಇಷ್ಟೊತ್ತಿಂದ ತೆಗ್ದಿರೋದಕ್ಕೆ.